ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೇಡಮ್, ಯಾರ್ಯಾರ ಬಗ್ಗೆನೇ ವಿಡಿಯೋ ಮಾಡ್ತೀರಾ ಮೇಡಮ್? ವೈಷ್ಣವಿ ಗೌಡ ಬಗ್ಗೆ ವಿಡಿಯೋ ಮಾಡಿ ಮೇಡಮ್ ಅಂತೇಳಿ ವೈಷ್ಣವಿ ಗೌಡ ಅವರ ಒಬ್ಬ ಬಿಗ್ ಫ್ಯಾನ್ ನನಗೆ ಕಮೆಂಟ್ ಮಾಡಿದರು. ನಿಮ್ಮೆಲ್ಲರಿಗೂ ಗೊತ್ತು, ವೈಷ್ಣವಿ ಗೌಡ ಅಂದರೆ ಎಲ್ಲರಿಗೂ ಚಿರಪರಿಚಿತ ಆಗಿದ್ದೇನೆ ಅಗ್ನಿಸಾಕ್ಷಿ ಈ ಸೀರಿಯಲ್ನಿಂದ, ಆಯಿತಾ? ಫಸ್ಟು ಅವರು ಜೀ ಕನ್ನಡದಲ್ಲೇ ದೇವಿ ಎಂಬ ಒಂದು ಸೀರಿಯಲಲ್ಲಿ ಅವರು ಲಾಂಚ್ ಆದರು. ಜೀ ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ವೈಷ್ಣವಿ ಗೌಡ ಅವರು ದೇವಿ ಎಂಬ ಒಂದು, ಅಂದರೆ ಶ್ರುತಿ ನಾಯ್ಡು ಅವರ ನಿರ್ದೇಶನದಲ್ಲಿ ಬಂದಂತಹ ದೇವಿ ಸೀರಿಯಲ್ನ ಮುಖಾಂತರ ಅವರು ಕಿರುತೆರೆಗೆ ಪಾದಾರ್ಪಣೆ ಮಾಡಿದರು ನಮ್ಮ ವೈಷ್ಣವಿ ಗೌಡ ಅವರು. ಯಾಕೆ ಈಗ ವೈಷ್ಣವಿ ಗೌಡ ಅವ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಇತ್ತೀಚೆಗೆ, ಆಯಿತಾ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ವೈಷ್ಣವಿ ಗೌಡ ಅವರ ENGAGEMENT ಆಗುತ್ತೆ, ಆಯಿತಾ? ಒಬ್ಬ ನಾರ್ತ್ ಕರ್ನಾಟಕದ ಹುಡುಗನ ಜೊತೆ, ಅಂದರೆ ನಾರ್ತ್ ಸೈಡ್ ಹುಡುಗನ ಜೊತೆ ENGAGEMENT ಆಗುತ್ತೆ, ಸರಿನಾ? ಓಕೆ, ENGAGEMENT ಆಯಿತು ಮೇಡಮ್, ಅದರಲ್ಲೇನಿದೆ ವಿಶೇಷ ಅಂತ ಕೇಳ್ತಾ ಇದ್ದೀರಾ? ಇಲ್ಲಿದೆ ಪಾಯಿಂಟು, ವಿಡಿಯೋನ ಕೊನೆ ತನಕ ನೋಡಿ. ವೈಷ್ಣವಿ ಗೌಡ ಅವರಿಗೆ 2 ವರ್ಷದ ಹಿಂದೆ ಒಬ್ಬ ಉದ್ಯಮಿ ಜೊತೆ, ಅಂದರೆ ನಮ್ಮ ಬೆಂಗಳೂರಿನ ಒಬ್ಬ ಉದ್ಯಮಿ ಜೊತೆ ENGAGEMENT ಆಗುತ್ತೆ. ನಮ್ಮ ವೈಷ್ಣವಿ ಗೌಡ ಅವರಿಗೆ ತುಂಬಾ ಒಳ್ಳೆ ರೀತಿಯಾಗಿ ಒಂದು ಎಂಗೇಜ್ಮೆಂಟನ್ನು ಮಾಡ್ಕೊಳ್ತಾರೆ ನಮ್ಮ ವೈಷ್ಣವಿ ಗೌಡ ಅವರು. ಆದರೆ ಕಾರಣಾಂತರಗಳಿಂದ ಆ ಹುಡುಗನ ಒಂದು ಕ್ಯಾರೆಕ್ಟ್ರು ಮತ್ತು ಆ ಹುಡುಗನ ಒಂದು ಬ್ಯಾಕ್ಗ್ರೌಂಡು it is ಅಂದರೆ ಹೆಂಗೆ ಹೇಳಿ ಇತ್ಯಾದಿ ಇತ್ಯಾದಿಗಳು ಸರಿ ಬರದೇ ಇರೋ ಕಾರಣ ನಮ್ಮ ವೈಷ್ಣವಿ ಗೌಡ ಅವರು ಆ ಒಂದು ಎಂಗೇಜ್ಮೆಂಟನ್ನು ಕ್ಯಾನ್ಸಲ್ ಮಾಡ್ಕೊಳ್ತಾರೆ. ಅದು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಅದು ENGAGEMENT ಅಲ್ಲ, ವೈಷ್ಣವಿ ಗೌಡ ಅವರಿಗೆ ನಡೆದಿದ್ದು ಅದು ENGAGEMENT ಅಲ್ಲ. ನಮ್ಮಲ್ಲಿ ಈ ಹೂ ಮುಡಿಸುವ ಶಾಸ್ತ್ರ ಅಂತಾರೆ, ಅದು ಈ ಗೌಡ್ರು ಫ್ಯಾಮಿಲಿಯವರಿಗೆ ಗೊತ್ತಿರುತ್ತೆ, ಆಯಿತಾ? ನಮ್ಮಲ್ಲಿ ಚಿಕ್ಕಮಗಳೂರು ಈ ಕಡೆ, ಅಂದರೆ ಈ ಬಯಲುಸೀಮೆ ಈ ಎಲ್ಲ ಕಡೆ ನಮ್ಮ ಈ ಗೌಡ್ರುಗಳಲ್ಲಿ ಒಂದು ಈ ಹೂ ಮುಡಿಸೋ ಶಾಸ್ತ್ರ ಅಂತ ಇರುತ್ತೆ. ಅಂದರೆ ಹೆಣ್ಣನ್ನ ನೋಡೋಕೆ ಹೋಗ್ತಾರೆ, ಹೆಣ್ಣು ಒಪ್ಪಿಗೆ ಆದಮೇಲೆ ಆಯಿತಾ, ಓಕೆ ನಿಮ್ಮ ಹುಡುಗಿ ನಮಗೆ ಒಪ್ಪಿಗೆ ಆಗಿದ್ದಾಳೆ ಅಂತೇಳಿ ಹುಡುಗ ಹುಡುಗಿನ ಕೂರಿಸಿ, ಆಯಿತಾ, ಅಕ್ಷತೆ ಇಟ್ಟು ಒಂದು ಅಂದರೆ ಹೂ ಮುಡಿಸೋ ಶಾಸ್ತ್ರ ಅಂತ ಮಾಡ್ತಾರೆ. ಅದನ್ನು ಮಾಡ್ಕೊಂಡಿದ್ರು ನಮ್ಮ ವೈಷ್ಣವಿ ಗೌಡ ಅವರು. ಕಾರಣಾಂತರಗಳಿಂದ ಆ ಒಂದು ಸಂಬಂಧ ಮುರಿದೋಯ್ತು. ಅದಾದ ನಂತರ ತುಂಬಾ ಸಫರ್ ಆದಂತಹ ನಮ್ಮ ವೈಷ್ಣವಿ ಗೌಡ ಅವರು, ಓಕೆ ಇದನ್ನೆಲ್ಲ ಪಕ್ಕಕ್ಕಿಡೋಣ, ಈ ನೆಗೆಟಿವಿಟಿ ಇವ್ಯಾವೂ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವರು ಕೂಡ ಕುಗ್ಗೋಗಿದ್ರು. ವೈಷ್ಣವಿ ಗೌಡ ಕೂಡ ಸ್ವಲ್ಪ ಕುಗ್ಗೋಗಿದ್ರು. ಅದಾದ ನಂತರ ಅವರಿಗೆ ಸಿಕ್ಕಂತಹ ಸೀತಾರಾಮ ಸೀರಿಯಲ್ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತದೆ. ತುಂಬಾ ಎಂಟರ್ಟೈನ್ಮೆಂಟು, ಫ್ಯಾಮಿಲಿ, ಅದಲ್ಲದೆ ಆ ಚಿಕ್ಕ ಮಕ್ಕಳ ಒಂದು ಆ್ಯಕ್ಟಿಂಗ್ ಅವೆಲ್ಲವೂ ಕೂಡ ಎಲ್ಲರ ಮನಸ್ಸನ್ನು ಗೆದ್ದಿದೆ ಅಂತಲೇ ಹೇಳ್ಬೋದು. ಆ ಒಂದು ಸೀತಾರಾಮ ಸೀರಿಯಲ್ನಲ್ಲಿ ನಮ್ಮ ವೈಷ್ಣವಿ ಗೌಡ ಅವರು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ಅಂದರೆ 2 ವರ್ಷದಿಂದ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಸ್ಟೋರಿ ಲೈನ್ ಇರ್ಬೋದು, ನಿರ್ದೇಶನ ಇರ್ಬೋದು, ಅದೇ ರೀತಿ ಆಯಿತಾ ಪುಟ್ಟ ಮಕ್ಕಳ ಆ್ಯಕ್ಟಿಂಗ್ ಇರ್ಬೋದು, ಅದೇ ರೀತಿ ವೈಷ್ಣವಿಯರಿಗೆ ಜೋಡಿಯಾಗಿರುವಂತಹ ಹೀರೋ ಇರ್ಬೋದು, ಆಯಿತಾ, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆಯಿತಾ ಮೂಡ್ ಬರ್ತಾ ಇದೆ ಸೀರಿಯಲ್ಲು. ಅದಲ್ಲದೆ ವೈಷ್ಣವಿಯವರಿಗೆ ಹೀರೋ ಆಗಿರುವ ಆ್ಯಕ್ಟರ್ ಏನು ಇರ್ಬೋದು, ಅವರ ಮತ್ತು ವೈಷ್ಣವಿ ಗೌಡ ಅವರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಳ್ಳೆ ಒಂದು ಫ್ರೆಂಡ್ಶಿಪ್ ಮೇಂಟೈನ್ ಇದೆ, ಒಳ್ಳೆ ಒಂದು ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿದ್ದಾರೆ. ಅದಲ್ಲದೆ ಅವ್ರು ಮಾಡುವಂಥ ರೀಲ್ಸು, ಅವ್ರು ಮಾಡುವಂತಹ ವಿಡಿಯೋಗಳು, ಫೋಟೋಗಳು ತುಂಬಾ ವೈರಲ್ ಆಗ್ತಾ ಇರ್ತವೆ. ಓಕೆ, ಇದ್ರ ಬಗ್ಗೆ ಎಲ್ಲ ಯಾಕೆ ಹೇಳ್ತಾ ಇದ್ದೀರಿ ಮೇಡಮ್ ಅಂತ ನೀವು ಕೇಳ್ತಾ ಇರ್ಬೋದು. ಓಕೆ, ಯಾಕೆಂದರೆ ನಿಮ್ಗೆ ಏನಾದರೂ ಒಂದು ವಿಷಯ ಹೇಳೋತ್ತಿಗೆ ನಾವು ಕ್ಲಿಯರಾಗಿ ಹೇಳಬೇಕು. ನಾನು ಯಾವಾಗಲೂ ಅಷ್ಟೇ, ಒಂದು ವಿಷಯನ ನಾವು ಕ್ಲಿಯರಾಗಿ ಹೇಳ್ಬಿಡ್ಬೇಕು. ಅದು ಫಸ್ಟ್ ಒಂಚೂರು ಹೇಳ್ಬಿಟ್ಟು ಆಮೇಲೆ ಒಂಚೂರು ಹೇಳ್ಬಿಟ್ರೆ ಅದು ಅರ್ಥ ಆಗಲ್ಲ. ಓಕೆ, ಆ ಸೀತಾರಾಮ ಸೀರಿಯಲಲ್ಲಿ ಆ ಹೀರೋ ಜೊತೆ ನಮ್ಮ ವೈಷ್ಣವಿ ಗೌಡರು ತುಂಬ ಚೆನ್ನಾಗಿ ಆಯಿತಾ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ತುಂಬ ಸಕ್ಸಸ್ಫುಲ್ಲಾಗಿ ಸೀರಿಯಲ್ ಒಳ್ಳೆ TRP ಕೂಡ ತಗೊಂಡು ಮುಂದೆ ಹೋಗ್ತಾ ಇದೆ. ನಮ್ಮ ವೈಷ್ಣವಿ ಗೌಡ ಅವರ ಏನು ಆ ಮೊದಲನೆಯ ಒಂದು ಏನು ಎಂಗೇಜ್ಮೆಂಟ್ ಅಂತ ಹೇಳ್ತೀವಿ, ಅದು ಕ್ಯಾನ್ಸಲ್ ಆದಮೇಲೆ ನಮ್ಮ ವೈಷ್ಣವಿ ಗೌಡವರು ಎಲ್ಲವುದನ್ನು ಬಿಟ್ಟು ಸೀತಾರಾಮ ಸೀರಿಯಲ್ಲಲ್ಲಿರುವ ಹೀರೋ ಜೊತೆ ತುಂಬಾ ಚೆನ್ನಾಗಿ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದರು. ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು, ಅಗ್ನಿಸಾಕ್ಷಿ ಸೀರಿಯಲ್ಲು ಸುಮಾರು 5-6 ವರ್ಷಗಳ ಕಾಲ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಡೀತು. ಅದರಲ್ಲಿ ನಮ್ಮ ವೈಷ್ಣವಿ ಗೌಡ ಹೀರೋಯಿನ್ ಆಗಿದ್ದರು. ತುಂಬ ಅಂದರೆ ಒಳ್ಳೆ ಆ್ಯಕ್ಟರ್ ವೈಷ್ಣವಿ ಗೌಡ ಏನಿದ್ದಾರೆ, ತುಂಬ ಒಳ್ಳೆ ಆ್ಯಕ್ಟರ್, ಅಂದರೆ ಸಹಜವಾಗಿ ಆ್ಯಕ್ಟ್ ಮಾಡ್ತಾರೆ. ಅದಲ್ಲದೆ ವೈಷ್ಣವಿ ಗೌಡ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ಅಮೂಲ್ಯ ಆಯಿತಾ, ನಮ್ಮ ಹೀರೋಯಿನ್ ಅಮೂಲ್ಯ, ಇವರೆಲ್ಲ ಒಂದು ಒಳ್ಳೆ ಅಂತ ಕ್ಲಾಸ್ಮೇಟು, ಒಳ್ಳೆ ಫ್ರೆಂಡ್ಶಿಪ್ ಹೊಂದಿದ್ದಾರೆ ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು. ವೈಷ್ಣವಿ ಗೌಡ ಅವರ ಒಂದು ಎಂಗೇಜ್ಮೆಂಟು ಈ ಒಂದು ಹೋದ ವೀಕಲ್ಲಿ ಆಗುತ್ತೆ, ಅಂದರೆ ಹೋದ ವಾರದಲ್ಲಿ ನಮ್ಮ ವೈಷ್ಣವಿ ಗೌಡ ಅವರ ಒಂದು ಎಂಗೇಜ್ಮೆಂಟ್ ನಡೆಯುತ್ತೆ ಆಯಿತಾ. ಹುಡುಗ ಬಂದ್ಬಿಟ್ಟು ಕನ್ನಡ ಕೂಡ ಬರಲ್ಲ ಹುಡುಗನಿಗೆ, ಹುಡುಗ ಉದ್ಯಮಿ ಅಂತ ಹೇಳ್ತಾ ಇದ್ದಾರೆ, ಹುಡುಗನಿಗೆ ಕನ್ನಡ ಕೂಡ ಬರಲ್ಲ. ನಾರ್ತ್ ಸೈಡಿನ ಹುಡುಗ ವೈಷ್ಣವಿ ಗೌಡ ಅವರು ಮದುವೆ ಆಗ್ತಿರುವಂಥ ಹುಡುಗ, ಎಂಗೇಜ್ಮೆಂಟ್ ಮಾಡ್ಕೊಂಡಿರುವಂತಹ ಹುಡುಗ ನಾರ್ತ್ ಸೈಡ್ ಅವರು, ಸರಿಯಾ? ಈಗ ನಿಮಗೆ ಒಂದು ವಿಷಯನ ನಾನು ಹೇಳಕ್ಕೆ ಬರ್ತಾ ಇದ್ದೀನಿ. ಪಾಪ ನಮ್ಮ ವೈಷ್ಣವಿ ಗೌಡ ಅವರು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ, ಎಲ್ಲ ಕಡೆ ವಿಡಿಯೋಸು ಫೋಟೋಸು ಎಲ್ಲ ಕಡೆ ಹರಿದಾಡ್ತಾ ಇದೆ. ಆದರೆ ಈ ಕಮೆಂಟ್ ಮಾಡುವವರ ಸಂಖ್ಯೆ ತುಂಬಾ ಹೆಚ್ಚಿದೆ, ಯಾಕೆಂದರೆ ಮಿಲಿಯನ್ ಗಟ್ಟಲೆ ಹೋಗುತ್ತೆ ವೈಷ್ಣವಿಯವರ ವಿಡಿಯೋ, ನಿಮ್ಮೆಲ್ಲರಿಗೂ ಗೊತ್ತು. ಕಮೆಂಟ್ ಮಾಡುವವರ ಸಂಖ್ಯೆ ಕೂಡ ಲಕ್ಷಾಂತರ ಇದೆ. ಆದರೆ ಕಮೆಂಟ್ ಮಾಡುವವರು ಆಯಿತಾ, ಓಕೆ ವೈಷ್ಣವಿ ಗೌಡ ಅವರಿಗೆ ಎಂಗೇಜ್ಮೆಂಟ್ ಆಗಿದೆ, okay madam, all the best madam, congratulation, ಇಷ್ಟೇ ತಾನೇ ಮಾಡಬೇಕಾಗಿರೋದು. ಆದರೆ ಅದನ್ನು ಬಿಟ್ಟು ಆಯಿತಾ ಕಮೆಂಟನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಮೇಡಮ್ ಈ ಹುಡುಗ ಅಂದರೆ ನಿಮ್ಮ ಜೋಡಿ ಚೆನ್ನಾಗಿಲ್ಲ, ಈ ಹುಡುಗ ಚೆನ್ನಾಗೇ ಇಲ್ಲ, ನೋಡೋಕ್ಕೊಂಚೂರು ಚೆನ್ನಾಗೇ ಇಲ್ಲ, ನಿಮಗೆ ಸೀತಾರಾಮ ಸೀರಿಯಲ್ನ ಹೀರೋ ಯಾರಿದ್ದಾರೆ ಆಯಿತಾ, ಅವರು ನಿಮಗೆ ತುಂಬ ಚೆನ್ನಾಗಿ ಜೋಡಿ ಆಗ್ತಾರೆ, ಅವರು ನಿಮಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾರೆ, ನೀವು ಅವ್ರ ಮದುವೆ ಆಗಿ, ಇವರು ನೋಡೋಕ್ಕೆ ಚೆನ್ನಾಗಿಲ್ಲ, ಕನ್ನಡ ಕೂಡ ಬರಲ್ಲ, ನಿಮಗೆ ಯಾವ ಹುಡುಗನೂ ಸಿಕ್ಕಲಿಲ್ವಾ, ಇವನೇನ ಸಿಕ್ಕಿದ್ದು, ಮುಖ ನೋಡಿ ಹೀಗಿದೆ ಆಗಿದೆ, ನಿಮ್ಮಿಬ್ಬರಿಗೂ ಜೋಡಿನೇ ಅಲ್ಲ, ಈ ಥರ ಲಕ್ಷಾಂತರ ಕಮೆಂಟುಗಳು, ಸಾವಿರಾರು ಕಮೆಂಟ್ಗಳು. ಈ ಕಮೆಂಟುಗಳನ್ನ ನೋಡಿದಂಥ ಒಬ್ಬ ವೈಷ್ಣವಿ ಗೌಡ ಅವರವರು ಫ್ಯಾನು ನನಗೆ ಕಮೆಂಟ್ ಮಾಡಿದರು, ಮೇಡಮ್ ನೀವು ಯಾರ್ಯಾರ ಬಗ್ಗೆ ವಿಡಿಯೋ ಮಾಡ್ತೀರಾ, ಇದಕ್ಕೆ ನಿಮ್ಮ ಒಪಿನಿಯನ್ ಏನು ಮೇಡಮ್ ಅಂತ. ನಾನು ಒಂದೇ ಹೇಳೋದು ಸ್ನೇಹಿತರೆ, ನೋಡಿ, ಯಾರ ಜೀವನವನ್ನು ನಿರ್ಧಾರ ಮಾಡೋಕ್ಕೆ ಹೋಗಬೇಡಿ.
ಆಯಿತಾ? ಸೀರಿಯಲಲ್ಲಿ ಹೀರೋ ಆಗಿರೋರ ಜೊತೆನೇ ಆಯಿತಾ ನಮ್ಮ ವೈಷ್ಣವಿ ಗೌಡ ಅವರು ಆಯಿತಾ ಲವ್ ಮಾಡಬೇಕು, ಮದುವೆ ಆಗಬೇಕು ಅಂದರೆ ಅದು ಆಗಲ್ಲ. ನೋಡಿ, ನೀವು ಸಿನಿಮಾನ ಸಿನಿಮಾ ಥರ ನೋಡಿ, ಸೀರಿಯಲ್ನ ಸೀರಿಯಲ್ ಥರ ನೋಡಿ, ಬಿಗ್ ಬಾಸ್ನ ಬಿಗ್ ಬಾಸ್ ಥರ ನೋಡಿ, ಆಯಿತಾ? ಯಾವುದನ್ನು ಕೂಡ ನಾವು ಅಂದ್ಕೊಂಡಂಗೆ ಅವ್ರು ಮಾಡಬೇಕು ಅನ್ನೋದಿದೆಯಲ್ಲ, ಅದು ದೊಡ್ಡ ತಪ್ಪು, ದೊಡ್ಡ ತಪ್ಪು, ಆಯಿತಾ? ಓಕೆ, ಈಗ ಸಿನಿಮಾದಲ್ಲಿ ವೈಷ್ಣವಿ ಗೌಡ ಮತ್ತು ಆ ಸೀತಾರಾಮ ಕಲ್ಯಾಣದ ಹೀರೋ ಏನಿದ್ದಾರೆ, ಅವರಿಬ್ಬರ ಒಂದು ಕೆಮಿಸ್ಟ್ರಿ ಚೆನ್ನಾಗಿದೆ, ಅವರಿಬ್ಬರ ಒಂದು ಬಾಂಡಿಂಗ್ ಚೆನ್ನಾಗಿದೆ. ಹಾಗಂತ ಮಾತ್ರಕ್ಕೆ ಭವ್ಯ ಗೌಡರವ್ರನ್ನ ಮದುವೆ ಆಗಬೇಕು ಅನ್ನೋದು, ಈಗ ಪಾಪ ಅವರು ಆಯ್ತಾ ಏನು ನಮ್ಮ ವೈಷ್ಣವಿ ಗೌಡ ಅವರು ಎಂಗೇಜ್ಮೆಂಟ್ ಆಗಿದ್ದಾರೆ, ಆ ಹುಡುಗನ ಅಂದ ಚಂದವನ್ನು ಕಮೆಂಟ್ ಮುಖಾಂತರ ಗೇಲಿ ಮಾಡೋದಿದೆಯಲ್ಲ, ದಯವಿಟ್ಟು ಮಾಡಬೇಡಿ, ಆಯಿತಾ? ಏಕೆಂದರೆ ಫಸ್ಟು ಅಂದ ಚಂದಕ್ಕಿಂತ ಮುಖ್ಯವಾಗಿದ್ದು ಮನಸ್ಸು. ಒಬ್ಬ ಹುಡುಗಿಗೆ ಬೇಕಾಗಿರೋದು ಆಯಿತಾ ತನ್ನನ್ನು ಆಯಿತಾ ಮರ್ಯಾದೆಯಿಂದ ನಡೆಸಿಕೊಳ್ಳುವಂತಹ ಗಂಡ, ಅದಲ್ಲದೆ ಎಲ್ಲೂ ಕೂಡ ಬಿಟ್ಟು ಕೊಡದೆ ತನ್ನ ಹೆಂಡತಿಯನ್ನು ತುಂಬಾ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೊಳ್ಳುವಂಥ ಗಂಡ, ಅದಲ್ಲದೆ ಆಯಿತಾ ಹೆಣ್ಣನ್ನು ಗೌರವಿಸುವಂಥ ಗಂಡ ಒಂದು ಹೆಣ್ಣು ಮಗಳಿಗೆ ಬೇಕಾಗಿರುತ್ತೆ, ಆಯಿತಾ? ಹಾಗಾಗಿ ವೈಷ್ಣವಿ ಗೌಡ ಅವರಿಗೆ ಏನು ಇವಾಗ ನಾರ್ತ್ ಒಂದು ಹುಡುಗನ ಮದುವೆ ಆಗ್ತಿದ್ದಾರೆ, ಅವರು ಅಲ್ಲಿ ಏನೋ ಒಂದು ಒಳ್ಳೆ ಗುಣಗಳು ವೈಷ್ಣವಿ ಗೌಡ ಅವರಿಗೆ ಇಷ್ಟ ಆಗಿರ್ಬೋದು, ಅವರಲ್ಲಿ ತುಂಬ ಒಳ್ಳೆ ಗುಣಗಳು ಇರ್ಬೋದು, ಇಬ್ಬರ ಒಂದು ಟೇಸ್ಟ್ಗಳು ಒಂದೇ ಆಗಿರ್ಬೋದು. ಅದೇ ರೀತಿ ವೈಷ್ಣವಿ ಗೌಡ ಮತ್ತು ಅವ್ರು ಮದುವೆ ಆಗ್ತಿರೋ ಹುಡುಗರು ಇಬ್ಬರ ಲೈಕ್ಸು ಡಿಸ್ಲೈಕ್ಸು ಒಂದೇ ಆಗಿರ್ಬೋದು. ಹಾಗಾಗಿ ವೈಷ್ಣವಿ ಗೌಡ ಅವರು ಮದುವೆ ಆಗ್ತಿರ್ಬೋದು. ವೈಷ್ಣವಿ ಗೌಡ ಅವರು ಇಷ್ಟಪಟ್ಟು ಲವ್ ಮಾಡಿ ಆಯಿತಾ ಎಂಗೇಜ್ಮೆಂಟ್ ಮಾಡ್ಕೊತಿದ್ದಾರೆ. ಆದರೆ ನೀವು ಅವರು ಚೆನ್ನಾಗಿಲ್ಲ, ಅವರು ಇವ್ರನ್ನ ಮದುವೆ ಆಗಬೇಕು, ಇವರು ಅವ್ರನ್ನ ಮದುವೆ ಆಗಬೇಕು, ಆ ಹುಡುಗ ಶೂಟೇ ಆಗಲ್ಲ, ಜೋಡಿ ಚೆನ್ನಾಗೇ ಇಲ್ಲ, ನೋಡೋಕೆ ಅಸಹ್ಯವಾಗಿದೆ, ಆಗಿದೆ, ಈಗಿದೆ ಹೇಳ್ಬೇಡಿ. ನೋಡಿ, ಸಿನಿಮಾ ಸೀರಿಯಲ್ ಇವೆಲ್ಲವೂ ಕೂಡ ತೆರೆ ಮೇಲೆ ನೋಡೋಕ್ಕೆ ತುಂಬಾ ಚಂದ. ತೆರೆ ಮೇಲೆ ಬರುವಂತಹ ಜೋಡಿಗಳ ಕೆಮಿಸ್ಟ್ರಿ ತೆರೆ ಮೇಲಷ್ಟೇ ಸೀಮಿತ. ಪರ್ಸನಲ್ ಲೈಫಿಗೆ ಅಂತ ಬಂದಾಗ ಪರ್ಸನಲ್ ಜೀವನದಲ್ಲಿ ಅವರ ಲೈಫು ಅವರ ಪಾರ್ಟ್ನರ್ನ ಅವರು ಚೂಸ್ ಮಾಡ್ತಾರೆ, ಅವ್ರಿಗೆ ಗೊತ್ತಿದೆ ಆಯ್ತಾ ಯಾರನ್ನ ಚೂಸ್ ಮಾಡಬೇಕು ಅನ್ನೋದು, ಹೌದ್ ತಾನೆ? ಇಲ್ಲಿ ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಇಬ್ಬರು ಆಯ್ತಾ ಇಷ್ಟಪಡಬೇಕು, ಇಬ್ಬರು ಇಷ್ಟಪಟ್ಟು ಈ ಮದುವೆ ಅನ್ನೋ ಸಂಬಂಧದಲ್ಲಿ ಆಯ್ತಾ ಅವ್ರ ಆ ಸಂಬಂಧದ ಒಳಗಡೆ ಬರಬೇಕು. ಬಿಟ್ಟರೆ ನೀವು ಕಮೆಂಟ್ ಹಾಕಿ ನೀವು ಆಗ ಮಾಡಿ ಈಗ ಮಾಡಿ ಅಂದರೆ ಅದಾಗಲ್ಲ, ಆಯಿತಾ? ನಾನು ಇದನ್ನೇ ಮೋಕ್ಷಿತನಿಗೂ ಹೇಳಿದ್ದೀನಿ, ಭವ್ಯಗೌಡನಿಗೂ ಹೇಳಿದ್ದೀನಿ, ಆಯಿತಾ? ಯಾಕೆ ಅಂತಂದರೆ ನೋಡಿ, ನಮ್ಮ ಕಣ್ಣು ಮುಂದೆ ನಾವು ತೆರೆಯ ಮೇಲೆ ನೋಡುವುದು ಬೇರೆ, ಅವರ ಪರ್ಸ್ನಲ್ ಲೈಫ್ ಏನಿದೆ ಅಲ್ಲಿ ಅವರಿಗೆ ಆಯಿತಾ, ಅವರ ಆಯ್ಕೆಗಳು, ಅವರ ಇಷ್ಟಗಳು ಅವ್ರು ಬೇರೆಯೇ ಇರುತ್ತೆ ಆಯಿತಾ, ಅವ್ರ ಲೈಫ್ ಬೇರೆಯೇ. ಅದನ್ನು ನಾವು ನೋಡಿ ಆಯಿತಾ ಆಶೀರ್ವಾದ ಮಾಡಬೇಕು, ಅವರನ್ನು ಬ್ಲೆಸ್ ಮಾಡಬೇಕು. ಬಿಟ್ಟರೆ ಅದರಲ್ಲಿ ಕೊಂಕು ಹುಡ್ಕಕ್ಕೆ ಹೋಗಬಾರ್ದು. ಕೊಂಕು ಹುಡುಕಿ ಅಲ್ಲಿ ತಪ್ಪಾಗಿ ಮಾತನಾಡೋದು, ತೇಜೋವಧೆ ಮಾಡೋದು, ಒಬ್ಬ ವ್ಯಕ್ತಿಯ ಅಂದ ಚಂದದ ಬಗ್ಗೆ ಕಮೆಂಟಲ್ಲಿ ಮಾತನಾಡೋದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಿಜವಾಗ್ಲೂ ವೈಷ್ಣವಿ ಗೌಡ ಅವರ ಬದುಕು ಚೆನ್ನಾಗಿರಲಿ. ಎಂಗೇಜ್ಮೆಂಟ್ ಆಗಿದೆ, ಅತಿ ಶೀಘ್ರದಲ್ಲಿ ವೈಷ್ಣವಿ ಗೌಡ ಅವರಿಗೆ ಮದುವೆ ಆಗುತ್ತೆ. ವೈಷ್ಣವಿ ಗೌಡ ಅವರ ಬಾಳು ಬಂಗಾರವಾಗಲಿ. ಯಾವುದೇ ಹೆಣ್ಮಕ್ಳು ಆಯಿತಾ ಮದುವೆ ಆಗ್ತಿದ್ದಾರೆ, ಎಂಗೇಜ್ಮೆಂಟ್ ಆಗ್ತಿದೆ ಅಂದರೆ ದಯವಿಟ್ಟು ಬ್ಲೆಸ್ ಮಾಡಿ ಅಷ್ಟೇ, 100 ಕಾಲ ಚೆನ್ನಾಗಿರಿ ಅಂತೇಳಿ ಬ್ಲೆಸ್ ಮಾಡಿ. ಹಾಗಂತ ಆಯಿತಾ ನೀವು ಬ್ಲೆಸ್ ಮಾಡುವ ನೆಪದಲ್ಲಿ ಆಯಿತಾ ಅವ್ರನ್ನ ಕಾಲೆಳೆಯೋದು, ಅವ್ರ ಬಗ್ಗೆ ತಪ್ಪಾಗಿ ಮಾತನಾಡೋದು, ಏ ಅವ್ನು ನೋಡೋಕ್ಕೆ ಚೆನ್ನಾಗಿಲ್ಲ ಅನ್ನೋದು, ಅವ್ನು ಹಂಗಿದ್ದಾನೆ ಅವ್ನು ಹಿಂಗಿದ್ದಾನೆ ಅನ್ನೋದು ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ. ಯಾಕೆಂದರೆ ಪ್ರೀತಿ ಅನ್ನೋದು ಮುಖ ನೋಡಿ ಬಣ್ಣ ನೋಡಿ ಬರೋ ಅಂಥದ್ದಲ್ಲ. ಪ್ರೀತಿ ಆಯಿತಾ ಮನಸ್ಸು ನೋಡಿ ಬರೋ ಅಂಥದ್ದು. ಒಬ್ಬ ಮನುಷ್ಯನ ನಾವು ನೋಡಿದ ತಕ್ಷಣವೇ ನಮ್ಮ ಮನಸ್ಸಲ್ಲಿ ಆಯಿತಾ ಓಕೆ ಇವರೇ ನಮಗೆ ರೈಟ್ ಪರ್ಸನ್ ಅಂತ ನಮ್ಮ ಮನಸ್ಸಿಗೆ ಆಯಿತಾ ಅದು ತೋಚಬೇಕು. ಹಂಗನ್ಸಿದಾಗಲೇ ಮಾತ್ರ ಆ ಸಂಬಂಧಗಳು, ಆ ಪ್ರೀತಿ ಗಟ್ಟಿಯಾಗೋದು. ಮುಖ ನೋಡಿ ಬರುವ ಪ್ರೀತಿಗಳು ಆಯಿತಾ ಅವು ಯಾವತ್ತೂ ಉಳಿಯಲ್ಲ. ಅಂದ ಚಂದ ನೋಡಿ ಬರುವ ಪ್ರೀತಿಗಳು ಯಾವತ್ತೂ ಉಳಿಯಲ್ಲ. ನನಗೆ ನಿಜವಾಗ್ಲೂ ಕೂಡ ನಾನು ವೈಷ್ಣವಿ ಗೌಡ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ವೈಷ್ಣವಿ ಅವರ ಫ್ಯಾನ್ಸ್ ಹೇಳಿದ್ದಕ್ಕೆ ನಾನು ಈ ವಿಡಿಯೋ ಮಾಡಿದೆ. ಇಂಥ ವಿಡಿಯೋಗಳು ನಾನು ಯಾಕೆ ಮಾಡ್ತೀನಿ ಗೊತ್ತಾ? ಹೆಣ್ಣು ಯಾವತ್ತೂ ಹೆಣ್ಣಿಗೆ ಶತ್ರು ಅನ್ನೋದನ್ನು ಆಯಿತಾ ಅಂದ್ಕೋಬಾರ್ದು ಅನ್ನೋದಕ್ಕೆ. ಯಾಕೆಂದರೆ ಹೆಣ್ಣು ಯಾವಾಗಲೂ ಹೆಣ್ಣನ್ನು ಒಳ್ಳೇದು ಬಯಸಬೇಕು. ಯಾವಾಗಲೂ ಹೆಣ್ಣಿಗೆ ಹೆಣ್ಣು ಶತ್ರು ಅಂತಾರಲ್ಲ, ಅದನ್ನು ತೆಗೆದಾಕಬೇಕು. ಯಾವತ್ತೂ ಹೆಣ್ಣು ಹೆಣ್ಣಿಗೆ ಶತ್ರು ಅಲ್ಲ, ಹೆಣ್ಣು ಯಾವಾಗಲೂ ಹೆಣ್ಣಿಗೆ ಮಿತ್ರ ಅನ್ನೋದನ್ನು ಆಯಿತಾ, ಹೆಣ್ಣು ಯಾವಾಗಲೂ ಹೆಣ್ಣಿಗೆ ಒಳ್ಳೆಯದನ್ನೇ ಬಯಸ್ತಾಳೆ ಅನ್ನೋದನ್ನು ನಾನು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆಯಾಗಿ ಸ್ನೇಹಿತರೆ, ನನ್ನ ನೀವು ಇಂಥ ವಿಡಿಯೋ ಮಾಡಿ ಅಂತ ಕೇಳ್ತಿರಲ್ವ, ಅದು ನನ್ನ ಪುಣ್ಯ. ಯಾಕೆ ಅಂತಂದರೆ ಯೂಟ್ಯೂಬರ್ ಅಂದ ತಕ್ಷಣವೇ ಆಯಿತಾ ಏ ಬಿಡು ಅಂದಂಗೆ ಅಕ್ಕ ನೀವು ಈ ವಿಡಿಯೋ ಮಾಡಿ, ಅಕ್ಕ ಇಂಥವ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಿರಲ್ಲ, ನಿಜವಾಗ್ಲೂ ಕೂಡ ನಿಮಗೆ ಕೃತಜ್ಞತೆಗಳು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.